ಇಂದಿಗೂ ನಿಗೂಢವೇ ಉಳಿದಿರುವ ತಿರುಪತಿ ರಹಸ್ಯಗಳಿವು. ಕಲಿಯುಗದಲ್ಲಿ ಮಾನವನ ರಕ್ಷಣೆಗಾಗಿ ತಿರುಪತಿ ಬಳಿಯ ತಿರುಮಲ ಬೆಟ್ಟದ ಮೇಲೆ ವಿಷ್ಣು ವೆಂಕಟೇಶ್ವರನ ರೂಪದಲ್ಲಿ ತನ್ನ ಪತ್ನಿ ಪದ್ಮಾವತಿಯೊಂದಿಗೆ ನೆಲೆಸಿದ್ದಾನೆ ಎನ್ನುವ ನಂಬಿಕೆ ಇದೆ. tirumala tirupati ದೇವಸ್ಥಾನದ ಬಗ್ಗೆ ನಾವು ಎಷ್ಟೇ ತಿಳಿದುಕೊಂಡರೂ ಅಲ್ಲಿನ ಅದೆಷ್ಟೋ ರಹಸ್ಯಗಳ ಬಗ್ಗೆ ನಮಗಿಂದು ಉತ್ತರ ಸಿಗುತ್ತಿಲ್ಲ. ತಿರುಪತಿ ದೇವಸ್ಥಾನದ ಈ ರಹಸ್ಯಗಳ ಬಗ್ಗೆ ನಿಮಗೆ ತಿಳಿದಿದೆಯಾ? ತಿರುಪತಿಯಲ್ಲಿ ನಿಮಗೂ ಈ ಅನುಭವಗಳಾಗಿವೆಯಾ? ಬನ್ನಿ ಈ ವಿಡಿಯೋದಲ್ಲಿ ಈ ಎಲ್ಲ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯ ತಿರುಪತಿ ಬಳಿಯ ತಿರುಮಲ ಬೆಟ್ಟದ ಮೇಲೆ ವಿಷ್ಣುವನ್ನು ಪೂಜಿಸುವ ಪ್ರಸಿದ್ಧ ವೆಂಕಟೇಶ್ವರನ ದೇವಾಲಯವಿದೆ. ಈ ದೇವಾಲಯವು ತಿರುಪತಿ ಬಾಲಾಜಿ ದೇವಾಲಯವೆಂದೇ ಪ್ರಸಿದ್ಧಿ. ಭಗವಾನ್ ಶ್ರೀ ವೆಂಕಟೇಶ್ವರನು ತನ್ನ ಪತ್ನಿ ಪದ್ಮಾವತಿಯೊಂದಿಗೆ ಅಂದರೆ ಲಕ್ಷ್ಮೀದೇವಿಯೊಂದಿಗೆ ತಿರುಮಲದಲ್ಲಿ ನೆಲೆಸಿದ್ದಾನೆ ಎಂಬುದು ಲಕ್ಷಾಂತರ ಭಕ್ತರ ನಂಬಿಕೆ. ದೇಶ ವಿದೇಶಗಳಲ್ಲೂ ತನ್ನ ಭಕ್ತ ಸಮೂಹವನ್ನು ಹೊಂದಿರುವ ತಿರುಪತಿ ಬಾಲಾಜಿ ದೇವಾಲಯದ ಬಗ್ಗೆ ನಮಗೆ ತಿಳಿದುಕೊಳ್ಳುವ ಸಾಕಷ್ಟು ರಹಸ್ಯಗಳಿವೆ. ಮೊದಲನೆಯದಾಗಿ ಸ್ವಾಮಿ ಪುಷ್ಕರಣಿ ಕುಂಡ. ಶ್ರೀ ವಿಷ್ಣುವು ತಿರುಮಲದಲ್ಲಿರುವ ಸ್ವಾಮಿ ಪುಷ್ಕರಣಿ ಕುಂಡದ ದಡದಲ್ಲಿ ಸ್ವಲ್ಪ ಕಾಲ ನೆಲೆಸಿದ್ದನು ಎಂದು ಹೇಳಲಾಗುತ್ತದೆ. ಇಂದಿಗೂ ಈ ಕುಂಡ ಅಸ್ತಿತ್ವದಲ್ಲಿದೆ. ಇದರ ನೀರಿನಿಂದಲೇ ದೇವಾಲಯದ ಪ್ರತಿಯೊಂದು ಕಾರ್ಯಗಳನ್ನು ಮಾಡಲಾಗುತ್ತದೆ. ಇಂದಿಗೂ ನೀವು ತಿರುಪತಿಯಲ್ಲಿ ಈ ಕುಂಡವನ್ನು ನೋಡಬಹುದು. ಎರಡನೆಯದಾಗಿ ಬೆವರುವ ಪ್ರತಿಮೆ. ದೇವಾಲಯದಲ್ಲಿರುವ ಬಾಲಾಜಿಯ ಜೀವಂತ ಪ್ರತಿಮೆಯನ್ನು ವಿಶೇಷ ಕಲ್ಲಿನಿಂದ ಮಾಡಲಾಗಿದೆ. ಬಾಲಾಜಿಯ ವಿಗ್ರಹವು ಬೆವರುವುದನ್ನು ಮತ್ತು ಬೆವರಿನ ಹನಿಗಳನ್ನು ನಾವು ವಿಗ್ರಹದ ಮೇಲೆ ಸ್ಪಷ್ಟವಾಗಿ ಕಾಣಬಹುದು ಎಂದು ಹೇಳಲಾಗುತ್ತದೆ. ಬಾಲಾಜಿಯ ಬೆನ್ನು ಬಾಲಾಜಿಯ ಬೆನ್ನು ಎಷ್ಟು ಬಾರಿ ಶುಚಿ ಮಾಡಿದರೂ ಅಲ್ಲಿ ತೇವ ಉಳಿಯುತ್ತದೆ. ಅದಕ್ಕಾಗಿಯೇ ದೇವಾಲಯದಲ್ಲಿ ತಾಪಮಾನವನ್ನು ಎಷ್ಟು ಸಾಧ್ಯವೋ ಅಷ್ಟು ಕಡಿಮೆ ಮಟ್ಟದಲ್ಲಿ ಇಡಲಾಗುತ್ತದೆ. ಮೂರನೆಯದಾಗಿ ಬಾಲಾಜಿ ಪುರುಷ ಮತ್ತು ಮಹಿಳೆಯ ಬಟ್ಟೆಗಳನ್ನು ಧರಿಸುತ್ತಾನೆ. ಈ ದೇವರ ರೂಪದಲ್ಲಿ ಲಕ್ಷ್ಮೀದೇವಿಯು ಸೇರಿದ್ದಾಳೆ ಎಂದು ಹೇಳಲಾಗುತ್ತದೆ. ಅದಕ್ಕಾಗಿಯೇ ಬಾಲಾಜಿ ಪುರುಷ ಮತ್ತು ಮಹಿಳೆಯ ಬಟ್ಟೆಯನ್ನು ಧರಿಸಿ ವಿಗ್ರಹದ ಅಲಂಕಾರ ಮಾಡುವುದು ಇಲ್ಲಿನ ಸಂಪ್ರದಾಯವಾಗಿದೆ. ಬಾಲಾಜಿಯನ್ನು ಪ್ರತಿದಿನ ಬೆಳಗ್ಗೆ ಧೋತಿ ಮತ್ತು ಮೇಲೆ ಸೀರೆಯಿಂದ ಅಲಂಕರಿಸಲಾಗುತ್ತದೆ. ನಾಲ್ಕನೆಯದು ವಿಗ್ರಹದ ನಿಜವಾದ ಕೂದಲು. ನಾಲ್ಕನೆಯದು ವಿಗ್ರಹದಲ್ಲಿ ನಿಜವಾದ ಕೂದಲು. ವೆಂಕಟೇಶ್ವರನ ತಲೆಯ ಕೂದಲು ನಿಜವಾದದ್ದು ಎಂದು ಹೇಳಲಾಗುತ್ತದೆ. ಅದು ಎಂದಿಗೂ ಜಟಿಲವಾಗುವುದಿಲ್ಲ ಮತ್ತು ಯಾವಾಗಲೂ ಮೃದುವಾಗಿರುತ್ತದೆ. ಈ ಕೂದಲು ಹೇಗೆ ನಿಜವಾಗಿದೆ ಎಂಬುದರ ರಹಸ್ಯವನ್ನು ತಿಳಿದುಕೊಳ್ಳಲು ಎಷ್ಟೇ ಪ್ರಯತ್ನಿಸಿದರೂ ಅದರ ರಹಸ್ಯ ಇಂದಿಗೂ ತಿಳಿದುಕೊಳ್ಳಲು ಸಾಧ್ಯವಾಗಲಿಲ್ಲ. ಐದನೆಯದು ಬಾಲಾಜಿಗೆ ಹೊಡೆದ ಕೋಲು. ಇಲ್ಲಿ ದೇವಸ್ಥಾನದ ಬಲಭಾಗದಲ್ಲಿ ಒಂದು ಕೋಲನ್ನು ಇಡಲಾಗಿದೆ. ಈ ಕೋಲಿನಿಂದಲೇ ಬಾಲಾಜಿ ಅಂದರೆ ವಿಷ್ಣುವಿಗೆ ಬಾಲ್ಯದಲ್ಲಿ ಹೊಡೆಯಲಾಗಿತ್ತು ಎಂದು ಹೇಳಲಾಗುತ್ತದೆ. ಈ ಕೋಲಿನಿಂದ ಭಗವಂತನ ಗಲ್ಲಕ್ಕೆ ಪೆಟ್ಟು ಬಿದ್ದಿದೆ ಈ ಕಾರಣಕ್ಕಾಗಿ ಅವನ ಗಲ್ಲದ ಮೇಲೆ ಶ್ರೀಗಂಧದ ಪೇಸ್ಟ್ ಅನ್ನು ಪ್ರತಿದಿನ ಹಚ್ಚಲಾಗುತ್ತದೆ. ಆರನೆಯದು, ವಿಗ್ರಹದ ಒಳಗಿನಿಂದ ಕೇಳುವ ನಿಗೂಢ ಶಬ್ದ. ವೆಂಕಟೇಶ್ವರ ದೇವರ ವಿಗ್ರಹದ ಬಳಿ ಕಿವಿಯಿಟ್ಟು ನಿಶಬ್ದವಾಗಿ ಕೇಳಿದರೆ ಒಳಗಿನಿಂದ ಸಮುದ್ರದ ಅಲೆಗಳಂತಹ ಶಬ್ದ ಕೇಳಿಸುತ್ತದೆ. ಈ ಧ್ವನಿ ಹೇಗೆ ಮತ್ತು ಯಾರಿಂದ ಬರುತ್ತದೆ ಎಂಬ ರಹಸ್ಯ ಇಂದಿಗೂ ಹಾಗೆ ಉಳಿದಿದೆ. ಏಳನೆಯದು, ಹೃದಯದಲ್ಲಿ ಲಕ್ಷ್ಮಿಯ ಆಕೃತಿ. ಪ್ರತಿ ಗುರುವಾರದಂದು ಬಾಲಾಜಿಯ ಅಲಂಕಾರವನ್ನು ತೆಗೆದು ಅಭಿಷೇಕ ಮಾಡಿ ಶ್ರೀಗಂಧದ ಪೇಸ್ಟನ್ನು ಶ್ರೀಗಂಧದ ಪೇಸ್ಟನ್ನು ಹಚ್ಚಿ ಹೊಸ ಅಲಂಕಾರವನ್ನು ಮಾಡಲಾಗುತ್ತದೆ. ಈ ಪೇಸ್ಟ್ ತೆಗೆದಾಗ ಬಾಲಾಜಿಯ ಹೃದಯದಲ್ಲಿ ಲಕ್ಷ್ಮಿಯ ರೂಪ ಕಾಣಿಸುತ್ತದೆ. ಎಂಟನೆಯ ರಹಸ್ಯ, ಉರಿಯುವ ದೀಪ. ಬಾಲಾಜಿಯ ದೇವಸ್ಥಾನದಲ್ಲಿ ದೀಪ ಸದಾ ಉರಿಯುತ್ತದೆ. ಆಶ್ಚರ್ಯವೆಂದರೆ ಈ ದೀಪದಲ್ಲಿ ಎಣ್ಣೆ ಅಥವಾ ತುಪ್ಪವನ್ನು ಹಾಕುವುದಿಲ್ಲ. ಯಾರು ಮೊದಲು ಈ ದೀಪವನ್ನು ಯಾವಾಗ ಹಚ್ಚಿದರು ಎಂಬುದು ಕೂಡ ತಿಳಿದಿಲ್ಲ. ಎಂಟನೆಯ ರಹಸ್ಯ, ಪಚ್ಚೆ ಕರ್ಪೂರ. ಪಚ್ಚೆ ಹೆಸರಿನ ಕರ್ಪೂರವನ್ನು ಭಗವಾನ್ ಬಾಲಾಜಿಗೆ ಅನ್ವಯಿಸಲಾಗುತ್ತದೆ. ಈ ಕರ್ಪೂರದ ಬಗ್ಗೆ ಹೇಳುವುದಾದರೆ, ಇದನ್ನು ಯಾವುದೇ ಕಲ್ಲಿನ ಮೇಲೆ ಹಚ್ಚಿದರೆ ಕೆಲವು ಸಮಯದಲ್ಲಿ ಕಲ್ಲು ಬಿರುಕು ಬಿಡುತ್ತದೆ. ಆದರೆ ಈ ಅದ್ಭುತವಾದ ಕರ್ಪೂರವು ಬಾಲಾಜಿಯ ವಿಗ್ರಹದ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ. ಒಂಬತ್ತನೇ ರಹಸ್ಯ, ಮಧ್ಯದಲ್ಲಿ ನಿಂತಿರುವ ಬಾಲಾಜಿ. ಗರ್ಭಗುಡಿಯ ಮಧ್ಯಭಾಗದಲ್ಲಿ ಬಾಲಾಜಿ ನಿಂತಿರುವಂತೆ ಕಂಡುಬಂದರೂ ಹೊರಗಿನಿಂದ ನೋಡಿದರೆ ಬಲಭಾಗದ ಮೂಲೆಯಲ್ಲಿ ನಿಂತಿರುವಂತೆ ತೋರುತ್ತದೆ. ಇದು ತಿರುಪತಿ ಬಾಲಾಜಿ ವಿಗ್ರಹದ ಅದ್ಭುತ ವಿಶೇಷವಾಗಿದೆ. Tirumala tirupati ಸನ್ನಿಧಾನಕ್ಕೆ ನೀವು ಭೇಟಿ ನೀಡಿದಾಗ ಗಮನಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.